ನಮಸ್ತೆ ಎಲ್ಲರಿಗೂ. ಇವತ್ತು ನನ್ನ ಗಾರ್ಡನ್ ತೋರಿಸ್ಬಿಟ್ಟು ನನ್ನ ಗಾರ್ಡನಲ್ಲಿ ಹೂವು ಇರೋವೆಲ್ಲ ತೋರಿಸಿ ಇನ್ನೊಂದು ಗಾರ್ಡನ್ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ನೊಂದು ಯಾವ ಗಾರ್ಡನ್ ಅಂತ ನಾನು ಹೇಳ್ತಾ ಹೋಗ್ತೀನಿ. ಹಂಗೆ ನಿಮಗೂ ಆ ಗಾರ್ಡನ್ ತೋರಿಸ್ತೀನಿ ನಾನು. ಅವ್ರ ಗಾರ್ಡನ್ ಹೆಂಗಿದೆ ಅಂತ ನೋಡಿ ಕಮೆಂಟಲ್ಲಿ ಹೇಳಿರಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನಾನು ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇಲ್ಲಿ ನಾನು ಇಟ್ಟ ಮೇಲೆ ಸ್ವಲ್ಪ ಮೊಗ್ಗೆಲ್ಲ ಜಾಸ್ತಿ ಆಗಿದ್ದಾವೆ, ಹೂವನೂ ಜಾಸ್ತಿ ಆಗ್ತಾ ಇದ್ದಾವೆ. ಇದು ಡಬಲ್ ಪೆಟಲು ಚಿಕ್ಕದಾಗಿ ಬಿಡುತ್ತಲ್ಲ, ಅದು ಇವತ್ತು ಮೂರು ಹೂವು ಅರಳಿದೆ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಆದರೆ ಹೂವಿನ ಸೈಜ್ ಮಾತ್ರ ತುಂಬ ಚ ಚಿಕ್ಕದು, ಆಮೇಲೆ ತುಂಬ ಸೂಕ್ಷ್ಮ. ನಾವಿನ್ನೂ ಹಿಡ್ಕೊಳ್ತಿದ್ದಂಗೆ ಒಂದೊಂದು ಸರಿ ಬಿದ್ದೋಗ್ಬಿಡುತ್ತೆ. ಇದನ್ನು ರೋಡ್ ಸೈಡ್ ಇಟ್ಟಾಗ ಎಷ್ಟೋ ಸರಿ ನನಗೆ ಹೂವನೇ ಸಿಕ್ಕಿಲ್ಲ, ರೋಡ್ ಸೈಡ್ ಬಿದ್ದೋಗಿದ್ದಾವೆ. ಕೆಳಗಡೆ ಅಂಗಡಿಯವ್ರಿಗೆ ಸಿಕ್ಕಿರುತ್ತದು. ಇದು ನಾಟಿದು ಡಬಲ್ ಪೆಟಲು, ಒಂಥರ ಲೈಟು ಪಿಂಕು ಅಲ್ಲ ಡಾರ್ಕು ಅಲ್ಲ, ಆ ಥರ ಬಿಡುತ್ತೆ. ಇದು ನಾಟಿದು ಸಿಂಗಲ್ ಪೆಟಲು. ಇದು ಮಳೆ ಬಂದಮೇಲೆ ಹೂವಿನ ಸೈಜ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಮೊಗ್ಗು ಇದೆ, ನಾಳೆಗಾಗೋಷ್ಟು ನೋಡಿ. ಅದು ನಾಳೆಗರಳ ಮೊಗ್ಗು. ಈ ಕಡೆ ಒಂದು ಅರಳಿದೆ, ಎರಡು ಹೂವು ಅರಳಿದೆ, ನಾಳೆಗೊಂದು ಮೊಗ್ಗಿದೆ. ಈ ಥರ ಹೂವು ಇವಾಗ ದಿನ ದಿನ ಸ್ವಲ್ಪ ದಾಸವಾಳ ನೋಡೋಕ್ಕೆ ಸಿಗ್ತಲ್ಲ, ತುಂಬ ಖುಷಿ ಅನಿಸುತ್ತೆ. ಆಮೇಲೆ ದಾಸವಾಳದ ಹೂವನ್ನು ಚೆಲುವೇ ಚೆಲುವು, ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ, ಎಲ್ಲ ಹೂವಿನಕಿನ್ನ ಸುಂದರವಾಗಿರುತ್ತೆ ಇದು. ನಾನು ಅದೇ ಹಳೇ ಪಾಟಲ್ಲಿರೋದು ಇವತ್ತು ಅರಳಿದೆ. ಇದು ತುಂಬ ದೊಡ್ಡ ಹೂವು, ನನ್ನ ಕೈಯಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು. ಇದು ನಾನು ಎಲ್ಲಿಂದ ತಂದೆ ಏನು ಅನ್ನೋದನ್ನು ನನಗೆ ನೆನಪಿಲ್ಲ. ಆದರೆ ಇದು ಕಟಿಂಗ್ ಅಷ್ಟು ಈಸಿಯಾಗಿ ಬರೋಲ್ಲ. ನಾನು ಏರ್ಲೇರಿಂಗ್ ಮಾಡಿ ಇನ್ನೊಂದು ಗಿಡ ಮಾಡ್ಕೊಂಡಿದ್ದೀನಿ. ಇದು ಹೈಬ್ರಿಡು ಅನಿಸುತ್ತೆ ನೋಡಿದರೆ. ಆಮೇಲೆ ಇವತ್ತು ವಿರಜಾಜಿ ಒಂದು ಸರಿ ಕ ಬಿಟ್ಟಾದಮೇಲೆ ಎರಡನೇ ಸರಿ ಮತ್ತೆ ಬಿಟ್ಟಿರೋ ತೊಟ್ಟೆಲ್ಲ ಕಟ್ ಮಾಡಿದ್ಮೇಲೆ ಎರಡನೇ ಸರಿ ಮತ್ತೆ ಬಿಡ್ತಾ ಇದ್ದಾವೆ. ಅದಕ್ಕೆ ಅದನ್ನು ಹಂಗೆ ನಿಮಗೆ ತೋರಿಸ್ದೆ. ನಮ್ಮ ಹೂವು ಸಾರಿ ನಮ್ಮ ಗಿಡದ ಹೂವು ಎಲ್ಲ, ನಮ್ಮ ಗಾರ್ಡನ್ನಲ್ಲಿರೋ ಹೂವು ಎಲ್ಲ ತೋರಿಸ್ಬಿಟ್ಟು ಇವಾಗ ನಾನು ಎಲ್ಲಿ ಹೋಗ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಮಹೇಶನ ಮನೆ ಗಾರ್ಡನಿಗೆ ಬಂದಿದ್ದೀನಿ. ಇದು ಫ್ಯಾಷನ್ ಫ್ರೂಟು, ನಾನು ಕೊಟ್ಟಿರೋ ಸಸಿನೇ. ಈ ಥರ ಗೋಡೆಗೆ ಹಬ್ಸಿದ್ದಾನೆ, ಬಲೆ ಥರ ಕಟ್ಬಿಟ್ಟು ಅವನೇ ಕಟ್ಟಿ ಹಬ್ಸಿದ್ದಾನೆ. ಕಾಯಿ ಬಿಡ್ತಾಯಿದೆ. ಫೋನ್ ಮಾಡಿದ್ದ, ಬಂದು ನೋಡ್ರಿ ಅಮ್ಮ ಚೆನ್ನಾಗಿ ಬಿಟ್ಟಿದೆ ಅಂತ. ಅದಕ್ಕೆ ಹೋಗಿದ್ವಿ ನಾನು ನಮ್ಮ ಫ್ರೆಂಡ್ ಇಬ್ಬರೂ. ಅದಾದಮೇಲೆ ನೆಕ್ಸ್ಟ್ ವಿಡಿಯೋಗಳಿಗೆ ನಿಮಗೆ ತೋರಿಸ್ತೀನಿ ನಾವು ಅಲ್ಲಿ ಹೋಗ್ಬಿಟ್ಟು ಏನು ಮಾಡಿದ್ವಿ ಅಂತ. ಫಸ್ಟ್ ಗಾರ್ಡನ್ ತೋರಿಸ್ತಿದ್ದೀನಿ ನೋಡಿ. ಫ್ಯಾಷನ್ ಫ್ರೂಟು ಸುಮಾ ಇವತ್ತು ಇದೇ ಫಸ್ಟ್ ಬಿಟ್ಟಿರೋದು. ನೆಕ್ಸ್ಟ್ ಇಯರಿಂದ ಇನ್ನೂ ಜಾಸ್ತಿ ಆಗುತ್ತೆ ಅದು. ಪರ್ಮನೆಂಟ್ ಪ್ಲ್ಯಾಂಟು, ಬೀಜದಿಂದನೂ ಈಸಿಯಾಗಿ ಬೆಳೆಸುತ್ತೆ, ಬೆಳೆಸ್ಬೋದು. ಅಂದರೆ ಬೀಜದಿಂದ ಬಂದಿರೋದು ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಒಂದೂವರೆ ವರ್ಷ ಆಗುತ್ತೆ ಗಿಡ ಬೆಳೆದು ದೊಡ್ಡದಾಗಿ ಆಮೇಲೆ ಕಾಯಿ ಕಚ್ಚೋಕ್ಕೆ. ಫಸ್ಟು ಹೂವು ಬಿಟ್ಟು ಉದುರುತ್ತೆ ಸ್ವಲ್ಪ, ಅದಾದಮೇಲೆ ಮತ್ತೆ ಚೆನ್ನಾಗಿ ಒಂದು ಎರಡು ಕಾಯಿ ಹೆಚ್ಕೊಂಡು ಹೋಗುತ್ತೆ. ವರ್ಷ ವರ್ಷ ವರ್ಷಕ್ಕೆ ಎರಡು ಸರಿ ಬಿಡುತ್ತೆ ನೋಡಿ. ಆ ಒಂದು ದಾಸವಾಳ, ಇದು ದಾಳಿಂಬೆ ಅಳಿಲಿನ ಕಾಟಕ್ಕೆ ಈ ಥರ ಕಟ್ಟಿದ್ದಾನೆ. ನೋಡ್ಬೇಕು, ನಾವೇನಾರು ಆ ಥರ ಕಟ್ಟಿ ನೋಡಬೇಕು ಈ ಸರಿ. ನಮ್ಮ ಇದರಲ್ಲೂ ಅಳಿಲಿನ ಜಾಸ್ತಿ ದಾಳಿಂಬೆ ಕಡಿತಾ ಇದೆಯಲ್ಲ, ನೋಡಬೇಕು. ಆಮೇಲೆ ಡ್ರ್ಯಾಗನ್ ಫ್ರೂಟು ಅವನಿಗೆ ಚಿಕ್ಕದಾಗಿ ಮೊಗ್ಗಾಗಿದೆ. ನಾನು ಈ ವಿಡಿಯೋ ಶೇರ್ ಮಾಡೋಷ್ಟೊತ್ತಿಗೆ ಅದು ದೊಡ್ಡದಾಗಿ ಅರಳುತ್ತು ಅಂತಲೂ ನಂಗೆ ಫೋಟೋ ಕಳಿಸಿದ್ದ. ಅದೇನಾರು ಆದರೆ ನಿಮಗೆ ಲಾಸ್ಟಲ್ಲಿ ಆ ಫೋಟೋ ಶೇರ್ ಮಾಡ್ತೀನಿ. ಯಾಕೋ ಅಂಜೂರ ಗಿಡ ಹೆಲ್ದಿಯಾಗಿಲ್ಲ, ಮೊದಲು ಚೆನ್ನಾಗಿತ್ತು, ಅದೇನೋ ಹೆಲ್ದಿಯಾಗಿಲ್ಲ. ಆಮೇಲೆ ದಾಸವಾಳ ಸುಮಾರಾಗಿದ್ದಾವೆ, ಬೀಜದಿಂದ ಬಂದಿರೋದು ಒಂದು ಗಿಡ ಇರ್ಬೋದು. ಆಮೇಲೆ ಚೇಪೆಕಾಯಿ ಗಿಡ ನೋಡಿ, ಇವಾಗ ಹೋದ ವರ್ಷ ತುಂಬ ಕಾಯಿ ಬಿಟ್ಟಿತ್ತು, ಈ ವರ್ಷದ ಗಿಡ ದೊಡ್ಡದಾಗಿ ಬೆಳೆದಿದೆ, ಚೆನ್ನಾಗಿ ಬಿಡುತ್ತೆ ಈ ಸರಿ. ಆಮೇಲೆ ಇದು ಜೆಟ್ ಪ್ಲಾಂಟು ಇವನೇ ನನಗೆ ತಂದು ಕೊಟ್ಟಿರೋದು. ಅದನ್ನು ನಾನು ನಿಮ್ಮ ಜೊತೆ ಜಾಸ್ತಿ ಮಾಡ್ಕೊಳ್ಳೋದು ಹೆಂಗೆ ಅಂತಲೂ ಶೇರ್ ಮಾಡಿದ್ದೀನಿ. ಈ ಥರ ಗಾರ್ಡನ್ನು ಅವನು ಕಾಲೇಜ್ಗೆ ಹೋಗ್ತಾಯಿದ್ರೂ ಇವಾಗ ಬೆಳೆಸ್ತಾ ಇದ್ದಾನೆ, ಚೆನ್ನಾಗಿ ಇಷ್ಟ. ಆಮೇಲೆ ಹಣ್ಣಿನ ಗಿಡ ಈ ನಡುವೆ ತುಂಬ ಇಷ್ಟ ಆಗುತ್ತೆ ಅವನಿಗೆ, ಹಣ್ಣಿನ ಗಿಡ ತರಬೇಕು ಅಂತಾನೆ. ಆದರೆ ಜಾಗ ಚಿಕ್ಕದು, ಆದಷ್ಟು ಬೆಳ್ಸೋಕೆ ನೋಡ್ತಾನೆ. ಹೂವಿನ ಗಿಡ ಕಮ್ಮಿ ಮಾಡಿ ಹಣ್ಣಿನ ಗಿಡ ಇಟ್ಕೊತೀನಿ ಅಂತ ಹೇಳ್ತಾ ಇದ್ದ ಅವತ್ತು. ಅವ ಇದರಿಂದನೂ ಅವನು ಸ್ಟಾರ್ ಫ್ರೂಟ್ ಗಿಡ ತಂದಿರೋದು ನಿಮಗೆ ಗೊತ್ತು. ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾನೆ ಇವಾಗ, ಎಷ್ಟು ನೀಟಾಗಿ ಈ ಥರ ದೊಡ್ಡದು ಇಟ್ಟಿಗೆನ ಉದ್ದುದ್ದ ನಿಲ್ಲಿಸಿಟ್ಟಿದ್ದಾನೆ ಹೈಟು. ಆಮೇಲೆ ಅದ್ರ ಕೆಳಗಡೆ ಒಂದು ಚಿಕ್ಕದಾಗಿಟ್ಟು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡಿದ್ದಾನೆ. ಗಿಡಗಳೆಲ್ಲ ಮಳೆ ಬಂದಿರೋದಕ್ಕೆ ಇನ್ನೂ ಚೆನ್ನಾಗಿ ಗಿಡಗಳೆಲ್ಲ ಹೆಲ್ದಿಯಾಗಿ ಕಾಣಿಸ್ತಾ ಇದ್ದಾವೆ. ಇನ್ನೂ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು, ನಿಮ್ಮಷ್ಟು ಕ್ಲೀನೆಲ್ಲ ಮಾಡಬೇಕು. ನನಗೆ ವಾರಕ್ಕೆ ಒಂದೇ ದಿನ ರಜಾ ಅಂದ. ಆಮೇಲೆ ಇದು ಬಳ್ಳಿ ರೋಜ್ ಅಂತೆ, ನನಗೂ ಕಟಿಂಗ್ ಇಟ್ಟು ಗಿಡ ಮಾಡಿ ಕೊಟ್ಟಿದ್ದಾನೆ, ಬರವ ಕೊಟ್ಟ, ಅದು ತೊಗೊಬಂದಿದ್ವಿ. ಆಮೇಲೆ ನಾವು ಜಿ ಕೆ ವಿ ಕೆಗೆ ಹೋದಾಗ ಆಲ್ ಸ್ಪೈಸಸ್ಸು ಪ ಬಿರಿಯಾನಿ ಎಲ್ಲ ತಂದಿದ್ದೀವಲ್ಲ, ಅದನ್ನು ರಿಪೋರ್ಟ್ ಮಾಡ್ಕೊಂಡಿದ್ದಾನೆ. ಆಮೇಲೆ ಜಿ ಕೆ ವಿ ಕೆಯಿಂದ ನೋಡಿ ಸ್ಟಾರ್ ಫ್ರೂಟ್ ತಂದಿದ್ನಲ್ಲ, ಅವು ಕಾಯಿ ನಿಂತಿದ್ದಾವೆ ಅಂತ ಹೇಳ್ದ. ಗಿಡ ಚೆನ್ನಾಗಿ ಚಿಗುರಿ ಕಾಯಿ ಬಿಡ್ತಾ ಇದೆ ಅಂದ. ರೀಪಾಟ್ ಮಾಡ್ಕೊಂಡಿದ್ದಾನೆ. ಇಪ್ಪತ್ತು ಲೀಟ್ರು ನೀರು ಬಕೆಟಲ್ಲಿ ಇಟ್ಕೊಂಡಿದ್ದಾನೆ, ಸಾಕು ಅನಿಸುತ್ತೆ ಅದು, ನೋಡಬೇಕು. ಅದು ಗ್ಯಾ ನನ್ನದೇ ನನ್ನ ಹತ್ರನೇ ಜಾಸ್ತಿ ಯಾಕೋ ಬಿಡ್ತಾಯಿಲ್ಲ. ಇದು ಬಿರಿಯಾ ಇದು ಆಲ್ ಸ್ಪೈಸಸ್ಸು. ಆ ಕಡೆ ಇಟ್ಟಿದ್ದು ಫಸ್ಟ್ ತೋರಿಸಿದ್ದು ಬಿರಿಯಾ ಬಿರಿಯಾನಿ ಇದು ಪಲಾವ್ ಎಲೆ ಅಂತೀವಲ್ಲ ಅದು ನೋಡಿ. ಡ್ರ್ಯಾಗನ್ ಫ್ರೂಟು ಆ ಥರ ಪೈಪಿಗೆ ಬಿಟ್ಟಿದ್ದಾನೆ, ಅಲ್ಲಿ ಮೊಗ್ಗಾಗಿದ್ದಾವೆ. ಮೇಲ್ಗಡೆನೂ ಒಂದು ಚಿಕ್ಕ ಪಾಟಲ್ಲಿ ಇಟ್ಟಿದ್ದಾನಂತೆ. ಅಂದರೆ ಅದೊಂದು ಕಟಿಂಗು ಹಣ್ಣು ಬಿಡೋ ಗಿಡದಿಂದನೇ ಕಟಿಂಗ್ ಸಿಕ್ಕಿರೋದಕ್ಕೆ ಬೇಗನೆ ಮೊಗ್ಗಾಗಿದ್ದಾವೆ. ನಮ್ಮದು ಸ್ವಲ್ಪ ಲೇಟು, ಬೀಜದಿಂದ ಬಂದಿರೋದು ಅಂತ ಕಳಿಸಿದ್ದವರು. ಅದಕ್ಕೆ ನನ್ನ ಗಿಡದಲ್ಲಿ ಇನ್ನೂ ಡ್ರಾಗ ಡ್ರ್ಯಾಗನ್ ಫ್ರೂಟ್ ಇಲ್ಲ. ಇದು ನೋಡಿ ಆರ್ಟಿಫಿಷಿಯಲ್ ಆರೆಂಜು ಅಂತ ಫಸ್ಟ್ ಅವ್ನು ತಂದಾದಮೇಲೆ ನನಗೆ ತಂದು ಕೊಟ್ಟಿದ್ದು, ನಾನು ಬೆಳೆಸ್ತಾ ಇದ್ದೀನಿ. ಅವನು ಚಿಕ್ಕ ಚಿಕ್ಕದಾಗಿ ಕಾಯಿ ಕಚ್ಚಿದ್ದಾವೆ. ಇದೆಲ್ಲ ಹೂವಿನ ಗಿಡಗಳು, ಜಾಸ್ತಿ ಇಲ್ಲ ಹೂವಿನ ಗಿಡ. ಆಮೇಲೆ ಇದು ಬಾಸುಮತಿ ರೈಸದು, ಅದು ನನ್ನ ಹತ್ರ ಹೋಯ್ತು, ಮಿಲಿಬಗ್ಸ್ ಬಂದು ಇವನ ಹತ್ರ ಇದೆ.
ಕೆಳಗಡೆ ಸಸಿ ಬರುತ್ತೆ, ಆವಾಗ ಸಸಿ ಬಂದಾಗ ಅವನ್ನ ಬೇರೆ ಮಾಡ್ಕೊಂಡು ಇಟ್ಕೋಬೇಕು. ಅದು ಬಾಸ ಮಾಮೂಲಿ ಅಕ್ಕಿಗೆ ಆ ಒಂದು ಎಲೆ ಹಾಕಿದ್ರೆ ಬಿರಿಯ ಇದು ಬಾಸುಮತಿ ಅಕ್ಕಿ ಅಕ್ಕಿ ಹಾಕಿದ ಸ್ಮೆಲ್ ಬರುತ್ತೆ. ಅದಕ್ಕೆ ಬಾಸುಮತಿ ರೈಸ್ ಎಲೆ ಅಂತಾರೆ ಅದನ್ನು. ಆಮೇಲೆ ಇಲ್ಲಿ ಅರಕು ಫಾರ್ಮು ತುಂಬ ದೊಡ್ಡದಾಗಿ ಬೆಳೆದಿದೆ. ಆಮೇಲೆ ಅಕ್ಕಿ ಚೀಲದಲ್ಲಿ ಬಾಳೆ ಗಿಡ ಇಟ್ಟಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದು ಎಲೆಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಅಷ್ಟು ಚಿಕ್ಕದ್ರಾಗೆ ಕಾಯಿ ಬಿಡುತ್ತೋ ಇಲ್ವೋ ಅನ್ನೋ ಡೌಟ್ ಬೇರೆ ಎಲ್ಲರಿಗೂ ಇದೆ, ನನಗೂ ಇದೆ, ಅವನಿಗೂ ಇದೆ. ನೋಡ್ಬೇಕು ಯಾವ ಥರ ಕಾಯಿ ಬಿಟ್ಟರೆ ಖುಷಿಯಾಗುತ್ತೆ. ಇದು ನಿಂಬೆ ಗಿಡ. ನಿಂಬೆ ಗಿಡನೂ ಇವಾಗ ಚೆನ್ನಾಗಿದೆ. ಈ ಗಿಡ ನಾನು ಫಸ್ಟ್ ಅವನಿಗೆ ಗಿಫ್ಟ್ ಮಾಡಿದ್ದು, ಇವಾಗ ಚೆನ್ನಾಗಿ ಬೆಳೀತಾ ಇದೆ. ನಮಸ್ತೆ.